ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Kavanana kanasu ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಮನೆಯಲ್ಲಿ ಅರಿಶಿನ ಪುಡಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅರಿಶಿನ ಕೊಂಬನ್ನು ತಗೊಂಡಿದ್ದೀನಿ. ಮಿನಿಮಮ್ ಅಂದರೆ ಇದೊಂದು ಮುಕ್ಕಾಲು ಕೆ ಜಿಯಷ್ಟು ಅರಿಶಿನ ಕೊಂಬಿದೆ ಇದು. ನಾನಿಲ್ಲಿ ಮನೆಯಲ್ಲೇ ಮಾಡ್ಕೊಳ್ಳಿ, ಹೋಮ್ ಮೇಡಾಗಿ, ಯಾವುದೇ ಥರ ಕೆಮಿಕಲ್ ಏನು ಮಿಕ್ಸ್ ಆಗಿರಲ್ಲ. ಮನೆಯಲ್ಲೇ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆಯದು. ನಾನಿಲ್ಲಿ ಅರಿಶಿನ ಕೊಂಬನ್ನು ನೀರಿಗೆ ಹಾಕಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸಲ ಇದನ್ನು ವಾಶ್ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ವಾಶ್ ಮಾಡ್ಕೊಂಡ ನಂತರ ಅಷ್ಟೇ ನೀರನ್ನ ಸೇರಿಸ್ಕೊಂಡು ಇಲ್ಲಿ ಒಲೆ ಮೇಲೆ ಇಟ್ಟು ಕುದೀಲಿಕ್ಕೆ ಬಿಟ್ಟಿದ್ದೀನಿ. ಈಗ ನೋಡ್ತಿರ್ಬೋದು, ಗುಳ್ಳೆ ಎಲ್ಲ ಫುಲ್ಲು ವೈಟ್ ಕಲರಲ್ಲಿದೆ. ಇದು ಇವಾಗ ಕುದೀತಿದೆ. ಇದು ಮಿನಿಮಮ್ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತನಕ ಇದನ್ನು ಕುದಿಸ್ಕೊಬೇಕಾಗುತ್ತೆ. ನೋಡ್ತಿರ್ಬೋದು ಈಗ ಗುಳ್ಳೆ ಎಲ್ಲ ಫುಲ್ಲು ಯೆಲ್ಲೋ ಕಲರ್ ಆಗಿದೆ. ಇಲ್ಲಿ ತನಕ ನೀವು ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ನಾನು ಅರಿಶಿಣ ಕೊಂಬು ಮತ್ತು ನೀರು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದನ್ನು ಬಿಸಿಲಿಗೆ ಒಂದು ವಾರ ತನಕ ನಾನು ಇದನ್ನು ಬಿಸಿಲಿಗೆ ಇಡ್ತಾಯಿದ್ದೀನಿ. ಅದು ವಿಡಿಯೋ ಮಿಸ್ ಆಗಿದೆ. ಅದನ್ನು ಈಗ ಎಲ್ಲ ಸ್ವಲ್ಪ ದಪ್ಪ ಇತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಕೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ವಾರ ತನಕ ಒಣಗಿಸ್ಕೊಬೇಕಾಗುತ್ತೆ ಬಿಸಿಲಿಗೆ. ಹಾಗೆ ನಾನಿಲ್ಲಿ ಒಳ್ಕಲ್ಲಿಗೆ ಹಾಕಿ ಒಂದು ಸ್ವಲ್ಪ ತದ್ಬದಕ್ಲಾಗಿ ಇದನ್ನು ಜಜ್ಕೊತಾ ಇದ್ದೀನಿ. ಏಕೆಂದರೆ ಇದು ಹಾಗೇ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಜಾರಲ್ಲಿ ಬ್ಲೇಡೆಲ್ಲ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತದ್ಬದಕ್ಲಾಗೆ ಮಾಡಿಕೊಂಡು ಆನಂತರ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಅರಿಶಿಣ ಪುಡಿನ ನಾವು ಮನೆಯಲ್ಲೇ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆಯದು. ಯಾವುದೇ ಥರದ ಕೆಮಿಕಲ್ ಯಾವುದು ಏನು ಮಿಕ್ಸ್ ಆಗಿರಲ್ಲ. ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ ಅರಿಶಿಣ ಪುಡಿ, ಹೆಲ್ತಿಗೂ ಕೂಡ ಒಳ್ಳೆಯದು. ನೋಡಿ, ಮಿಕ್ಸಿ ಜಾರಿಗೆ ಹಾಕಿ ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಿಗೆ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಬಟ್ಟೆಗೆ ತೆಳುವಾದ ಪಾತ್ರೆಗೆ ತೆಳುವಾದ ಬಟ್ಟೆನ ತಗೊಂಡು ಒಂದು ಪಾತ್ರೆಗೆ ಕಟ್ಟಿಟ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಜಾಲಿಸ್ಕೊತಾ ಇದ್ದೀನಿ. ಫುಲ್ಲು ದಪ್ಪ ಇದ್ದಂಥದ್ದು ಮತ್ತೊಂದು ಸಲ ರುಬ್ಕೊಂಡಿದ್ದೀನಿ. ಈಗ ಅಷ್ಟು ರೆಡಿಯಾಗಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ನೈಸಿಗೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅಷ್ಟು ಗ್ರ್ಯಾಂಡ್ ಕಲರ್ ಅಂತ ಏನಿಲ್ಲ, ಮನೆಯಲ್ಲೇ ಮಾಡೋದಾದರೆ ಈ ಥರ ಕಲರ್ ಬರುತ್ತೆ. ಆದರೆ ಅಂಗಡಿಯಲ್ಲಿ ತಗೊಳೋದಾದರೆ ಸ್ವಲ್ಪ ಕೆಮಿಕಲ್ ಮಿಕ್ಸ್ ಆಗಿರೋದ್ರಿಂದ ಸ್ವಲ್ಪ ಕಲರೆಲ್ಲ ಎದ್ದೊಡೆಯುತ್ತೆ.
ಹಾಗೆ ಈ kavanana kanasu ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್.